Hi friends, welcome back to my channel. Good morning. ಇವತ್ತು ನೋಡ್ರಿ ಕಿಚನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಮಾರ್ನಿಂಗ್ ಎದ್ದು ಈಗ ಎಷ್ಟು ಸ್ನಾನದೆಲ್ಲ ಆಯಿತು, ಚಹಾ ಕುಡ್ದಿದ್ದೆ ಒಂದಮ್ಮ. ಈಗ ನೋಡ್ರಿ ನೆಕ್ಸ್ಟ್ ನಾಷ್ಟ ಮಾಡತ್ತೀವಿ. ಬರ್ರಿ ನಾಷ್ಟ ಮಾಡೋ. ತಂಗಿ ಚೂಡ ಮಾಡಿಟ್ಟಾಳ, ಉಪ್ಪಿಟ್ಟು ಮಾಡ್ಯಾಳ. ಇವತ್ತು ನೋಡ್ರಿ ವಾಪಸ್ ಬಿಜಾಪುರಕ್ಕೆ ಹೋಗ್ಬೇಕು. ನಿನ್ನೆ ಎಲ್ಲ ಮಸಾಲೆ ಖಾರ ಮಾಡಿದ್ವಿ, ಹಂಗಾಗಿ ಹೋಗೋದು ಆಗಲಿಲ್ಲ, ಕ್ಯಾನ್ಸಲ್ ಆಯ್ತು ನೋಡ್ರಿ. ಇವತ್ತು ಹೊಂಟಿ ಊರಿಗೆ. ಬರ್ರಿ ಈಗ ನಾಷ್ಟ ಮಾಡೋ. ಮತ್ತೆ ಎಲ್ಲರೂ ಫಸ್ಟ್ ಎಲ್ಲರಿಗೆ ನಾಷ್ಟ ಕೊಟ್ಟು ನಾವು ನಾಷ್ಟ ಮಾಡ್ತೀವಿ. ಈಗ ನೋಡ್ರಿ ಆದ್ಯ ಸಾನು ಅವರು ನಾಷ್ಟ ಮಾಡತ್ತಾರ, ತಂಗಿ ನಾಷ್ಟ ಮಾಡತ್ತ, ಮತ್ತು ಆಮೇಲೆ ಅವರು ಶ್ರೀಕಾಂತ್ ಅವರು ಬಂದಿದ್ರು, ಅವರು ನಾಷ್ಟ ಮಾಡಕತ್ತಾರ.
1 hour later.
ಈಗ ನೋಡ್ರಿ ಬಿಜಾಪುರಕ್ಕೆ ಹೋಗಕ್ ರೆಡಿ ಆಗ್ಯಾವ ನೋಡ್ರಿ ಶಿಲ್ಪ. ನಾವಲ್ಲ ಅಲ್ಲಿ ಹೋಗ್ಯಾವ, ಶಿಲ್ಪ ಇಲ್ಲಿ ಬಂದಾಳ ನೋಡ್ರಿ, ಮುಖ ಮುಚ್ಕೊತಾಳ. ಬರ್ರಿ ಈಗ ಮ್ಯಾಗ ನಮ್ಮ ಮನೆಯವ್ರು ಕೂತಾರ, ಅವ್ರಿಗೆ ರೆಡಿ ಆಗತ್ತೀವಿ, ನಾಷ್ಟ ಮಾಡತ್ತಾರ ಎಲ್ಲಾರು. ತೋ ಪಪ್ಪ ಕೊಡಕ್ಕೆ ಹೊಂಟಿ ನಡಿ, ಮ್ಯಾಗ ಕೊಡ್ತೀನಿ. ನಡಿ ಪಪ್ಪನ ಹತ್ರ ನಡಿ, ಪಪ್ಪನ ಹತ್ರ ನಡಿ, ಊರಿಗೆ ಹೋಗಿ ರೆಡಿ ಪಪ್ಪ ಅಂತೇವ್. ನೋಡ್ರಿ ನಿನ್ನೆ ಇದು ಹೊಸ ಆ್ಯಂಗಲ್ ಮಾಡ್ಸ್ಯಾರ, ಹುಡುಗರು ಬೀಳ್ತಾವ ಅಂತ ಹೇಳಿ. ನಿನ್ನೆ ಫುಲ್ ಡೇ ಇದೆ ಮೇಡಮ್. ಮಸಾಲೆ ಖಾರ ನಾವು ಮಾಡಕತ್ತೇವೆ, ಅವ್ರು ಏನೈತಿ ಇದೆಲ್ಲ ಆ್ಯಂಗಲ್ ಮಾಡ್ಸೋದೇ ಮಾಡ್ಯಾರ ನೋಡ್ರಿ. ಮಸ್ತ್ ಆಗೈತೆ ಹುಡುಗರು ಬೀಳಾರಂಗ. ಇದು ಸ್ವಲ್ಪ ಕೆಳಗಿತ್ತು, ಈಗ ಸ್ವಲ್ಪ ಹೈಟ್ ಆಗೈತೆ ನೋಡ್ರಿ. ಬರೀ ಹುಡುಗರು ಹನಿಕೆ ಹಾಕಿ ನೋಡಾಕತ್ತಿದ್ರು ಅದಕ್ಕೆ. ಕಾರ್ ಬಂದೇವು, ಹೊಂಟೇವು ಎಲ್ಲರೂ. ನಮ್ಮ ಅಣ್ಣನೂ ಬರಾಕತ್ತಾರ ನಮ್ಮ ಬಿಡಾಕ. ಇಷ್ಟರು ಕೂಡ ಹೊಂಟೆ ನೋಡ್ರಿ. ಬರೀ ಹೋಗಕ್ಕೆ ಲೇಟ್ ಆಗೈತಿ ನೋಡ್ರಿ. ಎಲ್ಲ ಲಗೇಜ್ ಅದು ಇಡಾಕತ್ತಾರ ಅಲ್ಲಿ. ಕಾರ್ ನಮ್ಮ ಮನ ತೊಗೊಂಡ್ ಬರಾಕತ್ತಿದ್ದೆ. ಹಂಗೆ ವೀರೇಶಿಗೆ ಸ್ವಲ್ಪ ಡ್ರೆಸ್ ಅದು ಕೊಡ್ಸುವಿದ್ದು, ಹಂಗೆ ಡ್ರೆಸ್ ಕೊಡಿಸಿ ನಾವು ಬಿಟ್ಟು ಬಂದಂಗೆ ಹಾಕದಂತ ಕಿರಿ ಬರಾಕತ್ತಾರ ನೋಡ್ರಿ ನಮ್ಮನ್ನ. ನೋಡ್ರಿ ಶಿಲ್ಪಾ ವಿರಾಟ್ ಅವ್ರು ಇಲ್ಲೇ ಇದಾರೆ. ಅವ್ರು ಈ ಕಡೆ ಬಂದ್ರು, ನಾವು ಆ ಕಡೆ ಹೊಂಟೇವ್ ನೋಡ್ರಿ. ಈಗ ಬಂದು ನಾವು 2-3 ದಿನ ಆಯ್ತು, ಬಟ್ ಆಕಿ ನಿನ್ನೆ ಬಂದು, ಆಕಿ ಸ್ವಲ್ಪ ಕೆಲಸ ಐತೆ ಅಂತೇಳಿ. ನೋಡ್ರಿ ಈಗ ಹೊಂಟು ಇವರಿಗೆ ತ್ರಾಸ. ಎಷ್ಟು 1 ಗಂಟೆ ಆಯ್ತು ನೋಡ್ರಿ ಆಲ್ರೆಡಿ. ಈಗ ಮತ್ತು 1 ಅವರ್ ಆಗುತ್ತೆ ಹೋಗ್ಬೇಕಾದ್ರೆ. ಬರ್ರಿ ಜರ್ನಿ ಸ್ಟಾರ್ಟ್ ಮಾಡೋಮಂತ. ಇಲ್ಲಿ ಅದ್ರೊಳಗೆ ನೋಡ್ರಿ ನಮ್ಮ ಮರ್ಗಮ್ಮನ ಜಾತ್ರೆ ನಡೆಯುತ್ತೆ ನಮ್ಮ ಬಾಗೇವಾಡಿ ಒಳಗೆ. ಹಾಗಾಗಿ ಅಲ್ಲಿ ಮೆರವಣಿಗೆ ಬರಾತಿತ್ತು ನೋಡ್ರಿ, ಆ ಸೈಡ್ ಕಾಣಿಸ್ತೈತೆ ನೋಡ್ರಿ. ಅಲ್ಲಿ ಫುಲ್ ಜೋರು ಮಾಡತ್ತಾರ. ಆ್ಯಕ್ಚುಲಿ ಅಲ್ಲಿ ಹೋಗಿ ಲಾಗ್ ಮಾಡ್ಬೇಕು ಅನ್ಕೊಂಡೆ, ಬಟ್ ಆಗಲಿಲ್ಲ ನೋಡ್ರಿ ಲಾಗ್ ಮಾಡೋಕೆ, ಟೈಮೇ ಆಗಿತ್ತು, ಡ್ಯೂಟಿ ಒಂದಿತ್ತು ಅಂತ ಹೇಳಿ. ನೋಡ್ರಿ ಇಲ್ಲೆಲ್ಲ ಮೆರವಣಿಗೆ ಹೊಂಟೈತಿ. ಬರ್ರಿ ಇನ್ನೇನು 1 ಅವರ್ ಅಂದ್ರೆ ಬಸ್ಸಿಗೆ ಹೋದ್ರೆ 1 ಅವರ್ ಆಗುತ್ತೆ, ಇನ್ನೇನು ಕಾರ್ ಒಳಗೆ ಹೋದ್ರೆ ಎಲ್ಲ ಕೂಡ ಒಂದು 40 ಮಿನಿಟ್ಸ್ ಒಳಗೆ ಹೋಗ್ಬಿಡ್ತೀವಿ ನೋಡ್ರಿ. ಆದರೂ ಟೈಮ್ ಸಾಲಂಗಿಲ್ಲ, ಯಾಕಂದ್ರೆ ಈಗ 1:15 ಐತಿ. ನಿಮ್ಗೆ ಹೋಗಿ ಡ್ಯೂಟಿಗೆ ಹೋಗ್ಬೇಕಾದ್ರೆ 2 ಗಂಟೆ ಕರೆಕ್ಟ್, 2 ಗಂಟೆಗೆ 5 ನಿಮಿಷ ಬೇಡ 10 ನಿಮಿಷ ಬಂದಾಗ ಅಲ್ಲಿ ಇರ್ತೀನಿ ಅಂತ ಹೇಳ್ಯಾರ ನಮ್ಮನ್ನ. ನೋಡೋಣ ಬರ್ರಿ ಎಷ್ಟು ಗಂಟೆಗೆ ರೀಚ್ ಆಗಿ. ನನಗೆ ಹೇಳ್ಯಾರ ನಿನಗೆ ಒಂದು ಡ್ಯೂಟಿಗೆ ಹೋಗೋದ್ರಾಗ ಒಂದು 10 ಮಿನಿಟ್ಸ್ ಸರ್ ನಿಂಗೆ ಟೈಮ್ ಉಳಿವಂಗೆ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ ನನ್ನ. ಅದಕ್ಕೆ ಆಯ್ತು ನೋಡು, ಒಟ್ಟು ನಂಗೆ ಒಂದು 5ರಿಂದ 10 ನಿಮಿಷ ಟೈಮ್ ಉಳಿದ್ರೆ ರೆಡಿಯಾಗಿ ಹೋಗ್ಬಿಡ್ತೀನಿ ಡ್ಯೂಟಿಗೆ ಅಂದಿನಿ. ಅವನು ಹಾಗೆ ಅಂದಾನ. ಎಷ್ಟೊತ್ತಿಗೆ ಹೋಗಿ ಮುಟ್ಟಿಸ್ತಾ ನೋಡಮ್ಮ. ಈಗ ಎಷ್ಟು 1:15 ಆಗೈತೆ ನೋಡ್ರಿ. ಬರ್ರಿ ಎಷ್ಟಕ್ಕೆ ಹೋಗಿ ಮುಟ್ಟಿಸ್ತಾ ನೋಡಮ್ಮ. ಈಗ ಹೊಂಟಿವಿ, ಆಲ್ರೆಡಿ 1 ಗಂಟೆ ಆಗೈತಿ, 2 ಗಂಟೆ ಅಂತ ಹೋಗಿ ಮುಟ್ಬೇಕು ನೋಡ್ರಿ. ಎಲ್ಲರೂ ಕೂಡ ಹೊಂಟಿವಿ, ಚಿನ್ನು, ನಾನು, ಅವ್ರ ಪಪ್ಪ.
ಈಗ ನೋಡ್ರಿ, ಟೈಮ್ 1:25 ಆಯಿತು. ಈಗ ಆಲ್ರೆಡಿ ಮನ್ಗುಳಿ ದಾಟಿದ್ವಿ. ಜಲ್ದಿನೇ ಬಂದಾನ, 10 ನಿಮಿಷನಾಗ ಮನ್ಗುಳಿ, 10-15 ನಿಮಿಷನಾಗ ಮನ್ಗುಳಿ ತನಕ ಬಂದ್ವಿ, ಫಾಸ್ಟ್ ಬಂದ್ವಿ ಅಂತೇಳಿ. ಚಿನ್ನು ನೋಡ್ರಿ, ಇಲ್ಲಿ ಮ್ಯಾಗಿಂದ ಇದು ತಗೋದು ಹೆಂಗೆ ನಿಂತಾನ. ಫುಲ್ ಗಾಳಿಗೆ ಮಜಾ ಅನಿಸ್ಬಿಟ್ಟೈತಿ. ಕೆಳಗಿಳಿಯೋ ಕೆಳಗಿಳಿಯೋ ಅಂದ್ರೆ ಇಳ್ಯಾಕತ್ತಾರಲ್ಲ, ಫುಲ್ ಮಜಾ ಮಾಡತ್ತ ನೋಡ್ರಿ ಚಿನ್ನು. ಎದ್ ನಿಂತು ಫುಲ್ ಜೋರು ಗಾಳಿ ಬೇರೆ ಇತ್ತು. ನಾ ಹಾರೋಗಿ ಇಳಿಯೋ ಅನ್ನಾಕತ್ತಾರ ಮಾಮ, ನಕಲಿ ಮಾಡತ್ತಾನ. ಬಟ್ ಅವನಿಗೆ ಫುಲ್ ಮಜಾ ಅನಿಸ್ಬಿಟ್ಟೈತಿ, ಒಟ್ಟೆ ಕೆಳಗೆ ಕೊಡಂಗಿಲ್ಲ. ಈಗ ನೋಡ್ರಿ ಅಲ್ಲಿ ಹೆಂಗೆ ನಿಂತ್ಬಿಟ್ಟಾನ. ಮ್ಯಾಗ ಫುಲ್ ರೋಡ್ ನೋಡ್ಕೊಂಡು ನಿಂತ್ಬಿಟ್ಟಾನ ನೋಡ್ರಿ ಚಿನ್ನು. ಅವ್ನಿಗೆ ಮೊದಲೇ ಹುಡುಗರಿಗೆ ಇಂಥದಂದ್ರೆ ಭಾಳ ಇಷ್ಟ. ಅದ್ರಾಗ ಡಿಫ್ರೆಂಟಾಗಿ ಏನ್ರ ಕಂಡ್ರೆ ಅಂತೂ ಮುಗ್ದೇ ಹೋಗ್ತು ನೋಡ್ರಿ.
A few moments later.
ಈಗ ನೋಡ್ರಿ, ಫೈನಲಿ 1:40 PM ಆಯ್ತು ನೋಡ್ರಿ. ಮನೆ ಹತ್ರ ಬಂದ್ವಿ ಈಗ ಆಲ್ರೆಡಿ. ನಮ್ಮ ಅಣ್ಣ ಹೇಳಿದ್ದ, ಒಂದು 10 ನಿಮಿಷ ನಂಗೆ ಜಲ್ದಿ ಹೋಗಿ ಮುಟ್ಟಿಸ್ನಂತ. ಜಲ್ದಿನೇ ಬಂದು ನೋಡ್ರಿ. ಅವ ಹೇಳ್ದಂಗೆ ಒಂದು 30 ಮಿನಿಟ್ಸ್ ಒಳಗೆ ಕರ್ಕೊಂಬಂದ. ಆ್ಯಕ್ಚುಲಿ 45 ಮಿನಿಟ್ಸ್ ಒಳಗೆ ಬರ್ತಿದ್ವಿ. ಬಸ್ಸಿಗಾದ್ರೆ 1 ಅವರ್ ಹೋಗಿತ್ತು. ಬಟ್ ಅವ ನೋಡ್ರಿ, 1:40 ಎಂಟ್ರಿ ಬಂದೀವಿ. ಇನ್ನು ಮನೆಗೆ ಹೋಗಿ ಮುಟ್ಬೇಕಲ್ಲ. ಮೇನ್ ನೋಡ್ರಿ, ಬಿಜಾಪುರ್ಗೆ ಎಂಟ್ರಿ ಆಗೋದು ಭಾಳ ತಗಲ್ಲ. ಬಟ್ ಬಿಜಾಪುರ್ಲಿಂದ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಮನೆ ಬರೋಕೆ ಲೇಟ್ ಆಗುತ್ತೆ. ಬಟ್ ನಮ್ಮಣ್ಣ 1:40ಕ್ಕೆ ಅಲ್ಲಿದಂದ, ಮನೆ ಬರ್ಬೇಕಾದ್ರೆ 1:50 ಆಯ್ತು ನೋಡ್ರಿ. ಈ ಮನೆ ಕಡೆ ಹೊಂಟೀವಿ. ಹೋಗ್ರಿ, ಪಟ್ ಪಟ್ ಹೋಗಿ ಪಟ್ ಪಟ್ ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಈಗ ಟೈಮ್ ಒಂದು ಆಗೈತೆ ಆಲ್ರೆಡಿ, ಒಂದು 10 ಮಿನಿಟ್ಸ್ ಐತೆ. ಫೈನಲಿ ಬಂದ್ವಿ ಬಿಜಾಪುರಕ್ಕೆ. ನೆಕ್ಸ್ಟು 3 ದಿನ ಆಯ್ತು ನೋಡಿ ಹೋಗಿ. ಒಂದಿನ ಡ್ಯೂಟಿ ಮಾಡ್ಕೊಂಡು ಹೋಗಿದ್ದೆ. ವಾಪಸ್ ಏನೈತಿ ಡ್ಯೂಟಿ ಬಂದ 2 ದಿನ ಲೀವ್ ತೊಗೊಂಡಿದ್ದೆ. ಟೋಟಲ್ 4 ಡೇಸ್ ಆಯ್ತು ನೋಡ್ರಿ. ಈಗ ಜಸ್ಟ್ ಬಂದೀವಿ. ಮನ್ಯಾಗಂತೂ ದಿವ್ಯಾ ಕಾಲೇಜ್ಗೆ ಹೋಗ್ಯಾಳ. ನಮ್ಮ ಅಣ್ಣ ಅದು ಬಂದು ಹೊರಗೆ ವೇಟ್ ಮಾಡತ್ತಾರ. ಒಂದಿಷ್ಟು ನೀರು ಕೊಟ್ಟು ಸ್ವಲ್ಪ ಏನಾರ ಮಾಡಿಕೊಟ್ಟು ನೆಕ್ಸ್ಟ್ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಇನ್ನು ಜಸ್ಟ್ 10 ನಿಮಿಷ ಉಳ್ದದ. ಬರೀ ಬರ್ರಿ.
7 hours later.
ನೋಡ್ರಿ, ಜಸ್ಟ್ ಡ್ಯೂಟಿಗೆ ಹೋಗಿ ಬಂದ, ಎಷ್ಟು 9:15 ಆಯ್ತು ನೋಡ್ರಿ. ಬರ್ರಿ, ಫ್ರೆಶ್ ಅಪ್ ಆಗೋ ಮತ್ತೆ ಫಸ್ಟ್. ಈಗ ನೋಡ್ರಿ, ನಮ್ಮ ಮೆಸ್ ಒಳಗೆ ಪೂರಿ ಮಾಡ್ಯಾರ ಇವತ್ತು. ಹುಣ್ಣಿಮೆ ಐತ್ಲ, ಹುಣ್ಣಿಮೆಗೊಮ್ಮೆ ಸ್ಪೆಷಲ್ ನೋಡ್ರಿ. ಪೂರಿ ಬಾಜಿ ಮಾಡ್ಯಾರ, ಆಮೇಲೆ ಹಪ್ಪಳ ಹುರ್ಕೊಂಬಂದಾರ. ಬರ್ರಿ ಎಲ್ಲಾರು ಊಟ ಮಾಡೋ. ಮತ್ತೆ ಇವತ್ತಿನ ಇಲ್ಲೇ ಮುಗಿಸ್ತೀನಿ. Okay, bye, good night.